ಶ್ರೀ ಕ್ಷೇತ್ರ dharmasthala ಕ್ಕೆ ಪಾದಯಾತ್ರೆ ಬರ್ತಿರುವಂತಹ ಯಾತ್ರಾರ್ಥಿಗಳಿಗೆ, ಪಾದಯಾತ್ರೆಗಳಿಗೆ ಉಚಿತವಾದಂಥ ಆರೋಗ್ಯ ಸೇವೆಯನ್ನು ಶ್ರೀ dharmasthala ಮಂಜುನಾಥೇಶ್ವರ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ujire ಇವರು ನೆರವೇರಿಸ್ತಾ ಇರುವಂಥದ್ದು. ನಿರಂತರವಾಗಿ ಬಹಳಷ್ಟು ಕಡೆ ಪಾದಯಾತ್ರೆಗಳಿಗೆ ಈ ಒಂದು ಆರೋಗ್ಯ ಸೇವೆಯನ್ನು ನೆರವೇರಿಸ್ತಾ ಇದ್ದಾರೆ. ನಾವೀಗ ನಿಮಗೆ ತೋರಿಸ್ತಾ ಇರ್ಬೋದು ನೋಡಿ, ಬಂದಂತಹ ಪಾದಯಾತ್ರೆಗಳಿಗೆ ಆ ಒಂದು ನೋವನ್ನು ಶಮನ ಮಾಡುವಂತಹ ಸ್ಪ್ರೇ ಮಾಡ್ತಾ ಇರುವಂತಹದ್ದು. ಭಾಳಷ್ಟು ಜನ ಪಾದಯಾತ್ರಿಗಳು ಆ ಒಂದು ಸ್ಪ್ರೇಯನ್ನು ಮಾಡಿಸ್ಕೊತಾ ಇದ್ದಾರೆ. ಭಾಳಷ್ಟು ದೊಡ್ಡ ಸಂಖ್ಯೆಯಲ್ಲಿ ಈ ಒಂದು ಸೇವೆ ಮುಂಡಾಜೆ, charmadi, ujire, ಸತ್ಯನ್ ಪಲ್ಕೆ ಮತ್ತು ujire ಕಾಲೇಜು ಮತ್ತು ujire ಹಾಸ್ಪಿಟಲ್ನ ಮುಂಭಾಗ, ಹೀಗೆ ಬೇರೆ ಬೇರೆ ಕಡೆ ಈ ಒಂದು ಆರೋಗ್ಯ ಸೇವೆ ನಡೀತಾ ಇರುವಂತಹದ್ದು. ಆರೋಗ್ಯ ಸೇವೆಯಲ್ಲಿ ಭಾಗಿಯಾಗ್ತಾ ಇರುವಂಥವರು ಭಾಳಷ್ಟು ದೊಡ್ಡ ಸಂಖ್ಯೆಯಲ್ಲಿ ಬಂದು ಇಲ್ಲಿ ಈ ಆರೋಗ್ಯ ಸೇವೆಯನ್ನು ಪಡೀತಿರುವಂಥವರು ಇಲ್ಲಿ ಬರ್ತಾ ಇದ್ದಾರೆ. ನಮಸ್ತೆ,
ಆಯ್ತಲ್ಲ, ಆಯ್ತು.
ಎಲ್ಲಿಂದ ಬಂದ್ರಿ?
ಚಿಕ್ಕಮಂಗ್ಳೂರಿಂದ.
ಚಿಕ್ಕಮಗಳೂರಿಂದ.
ಹಾಂ,
ಹೇಗೆ ಈ ಆರೋಗ್ಯ ಸೇವೆ ಬಗ್ಗೆ ಏನು ಹೇಳ್ತೀರಿ?
ಚೆನ್ನಾಗಿದತೆ, ಮೈ ಕೈಯೆಲ್ಲ ನೋವು ಕಮ್ಮಿ ಆಗುತ್ತೆ, ಚೆನ್ನಾಗಿ ನಡೀತಿದೆ.
ಹಾಂ ಹಾಂ, ಚೆನ್ನಾಗಿ ನಡೀಬೋದು.
ಹ್ಞೂ.
ಓಕೆ, ಏನು ಹೇಳ್ತೀರಿ ಈ ಆರೋಗ್ಯ ಸೇವೆ ಬಗ್ಗೆ?
ಏನು ಸರ್? ಒಳ್ಳೆಯದೇ ಇದ್ದರೆ ಅಲ್ಲಿಂದ ಬರ್ತೀವಿ ನಡ್ಕೊಂಡು, ಕಾಲು ನೋವು ಎಲ್ಲ ಇರುತ್ತೆ, ಮಾತ್ರೆ ಮೆಡಿಸಿನ್ ಕೊಡ್ತಾರೆ, ಒಳ್ಳೆಯದೇ ಅಲ್ಲ, ಒಳ್ಳೆಯದೇ.
ಹಾಂ ಹಾಂ, ಒಳ್ಳೆಯದೇ. ಓಕೆ, ನೋಡಿ ಹೇಗೆ ಅವರೊಂದು ಓಲಿನ ಸ್ಪ್ರೇ ಮಾಡಿಸ್ತಾ ಇದ್ದಾರೆ ನೋಡಿ, ಎಲ್ಲ ಫುಲ್ಲು ಕಾಲಿಗೆ ಸ್ಪ್ರೇ ಮಾಡಿಸ್ತಾ ಇದ್ದಾರೆ.
ಇಲ್ಲಿ ಬರುವಂಥ ಪಾದಯಾತ್ರಿಗಳಿಗೆ ಪ್ರಥಮವಾಗಿ ನಾವು ಸಿಹಿ ಬೆಲ್ಲ, ಅಂದರೆ ಬಾಯಾರಿಕೆಗೆ ಗಂಟ್ಲು ಒಣಗದಿರಲಿ ಅಂತ ನಾವು ಫಸ್ಟ್ ಬೆಲ್ಲವನ್ನು ಕೊಡ್ತಾ ಇದ್ದೇವೆ.
ಹಾಂ, ಅದನ್ನು ತೋರಿಸ್ಬೇಕು ನಾವು ನಿಮಗೆ. ನೋಡಿ, ಇಲ್ಲಿ ಬೆಲ್ಲ ಇಟ್ಟಿದ್ದಾರೆ, ಸಿಹಿ ಬೆಲ್ಲ. ನೋಡಿ, ಇದು ಗಂಟಲು ಒಣಗದಿರಲಿ ಅಂತೇಳಿ ಆರ್ಗ್ಯಾನಿಕ್ ಬೆಲ್ಲ ಇಟ್ಟು ಅವರಿಗೆ ಆ ಬೆಲ್ಲವನ್ನು ಕೊಡ್ತಾ ಇದ್ದಾರೆ.
ತಾವು ಸವಿದ್ರಿ, ಚೆನ್ನಾಗಿದೆಯಾ ಸರ್?
ಚೆನ್ನಾಗಿದೆ, ಚೆನ್ನಾಗಿದೆ, ಹೇಳಿ.
ಓಕೆ, ಇದೆಲ್ಲರನ್ನು ಎಲ್ರಿಗೂ ಕೊಡ್ತಾ ಇದ್ದೇವೆ. ತದನಂತರ ನಾವು ಯಾರಿಗೆಲ್ಲ ಗಂಟ್ಲು ನೋವಿದೆ ಅಥವಾ ಮೈಕೈ ನೋವಿದೆ, ತಲೆನೋವು ಇದೆ, ಮತ್ತು ಮಂಡಿ ನೋವು ಅಥವಾ ಗಾಯಗಳಾದಾಗ ಅದಕ್ಕೆ ಬೇಕಾಗಿರೋಂಥ ಆಯಿಂಟ್ಮೆಂಟು, ಆಮೇಲೆ ಗ್ಲೂಕೋಸ್ ಪೌಡ್ರ್ ಇದೆ, ORS ಇದೆ, ಎಲ್ಲವನ್ನು ನಾವು ಕೊಡ್ತಾ ಇದ್ದೇವೆ.
ಓಕೆ, ಒಂದು ಆಂಬ್ಯುಲೆನ್ಸ್ ಕೂಡ ಇಲ್ಲಿ ಇಟ್ಕೊಂಡಿರ್ತೀರಿ.
ಒಂದು ಆಂಬ್ಯುಲೆನ್ಸ್ ಸದಾ ಇಲ್ಲಿ 24 ಅವರ್ಸ್ ಇದ್ದೇ. 24 ಅವರ್ಸ್ ಅಂದರೆ ನೈಟ್ ಒಂದು 10 ಗಂಟೆ ತನಕ ನಾವು ಇಲ್ಲಿ ಇರ್ತೇವೆ.
ಹಾಂ,
ಅಲ್ಲಿ ತನಕ ಆಂಬ್ಯುಲೆನ್ಸ್ ಕೂಡ ಇದ್ದೇ ಇರುತ್ತೆ ಇಲ್ಲಿ.
ಆಂಬ್ಯುಲೆನ್ಸ್ ಕೂಡ ಇದೆ ಇರ್ತದೆ.
ಎಸ್.
ನೋಡಿ, ಇಲ್ಲಿ ನಿರಂತರವಾಗಿ ಆರೋಗ್ಯ ಸೇವೆ ನಡೀತಾ ಇರುವಂಥದ್ದು. ಅವರಿಗೆ ಪೇನ್ ಇರುವಂತಹ ಮಾತ್ರೆಗಳು, ಟ್ಯಾಬ್ಲೆಟ್ಸ್ ಏನಾದರೂ ಬೇಕಾದರೆ ಅದು, ಜೊತೆಗೆ ಅವರಿಗೆ ಗ್ಲೂಕೋಸ್ ಮತ್ತು ORSನ ವ್ಯವಸ್ಥೆ ಎಲ್ಲವೂ ಕೂಡ ಇಲ್ಲಿ ಲಭ್ಯ ಇದೆ. ಜೊತೆಗೆ ಅವರಿಗೆ ಸ್ಪ್ರೇ ಮಾಡುವಂಥವರಿಗೆ ಸ್ಪ್ರೇಯ ಲಭ್ಯತೆ ಇದೆ. ಇನ್ನೊಂದು ಆರೋಗ್ಯ ಸೇವೆಯ ಕೌಂಟರ್ ಇರುವಂತಹದ್ದು ಮುಂಡಾಜೆಯಲ್ಲಿ. ಮುಂಡಾಜೆಯಲ್ಲಿ ಆರೋಗ್ಯ ಸೇವೆ ಹೇಗೆ ನಡೀತಾ ಇದೆ ನೋಡುವ. ಈಗ ನಾವು ಇರುವಂಥದ್ದು ಮುಂಡಾಜೆಯಲ್ಲಿ. ಮುಂಡಾಜೆಯ ಆರೋಗ್ಯ ಸೇವಾ ಕೇಂದ್ರವನ್ನು ನಾವೀಗ ನಿಮಗೆ ತೋರಿಸ್ತಾ ಇದ್ದೀವಿ. ಇಲ್ಲಿಯೂ ಕೂಡ ಯಾತ್ರಾರ್ಥಿಗಳು, ಪಾದಯಾತ್ರಿಗಳು ಬಂದು ಇಲ್ಲಿ ತಂಗ್ತಾ ಇದ್ದಾರೆ. ಬಹಳಷ್ಟು ಜನ ಇಲ್ಲಿ ಬಂದು ಒಂದು ವಿಶೇಷವಾಗಿ ಇಲ್ಲಿ ಆರೋಗ್ಯಕ್ಕೆ ಬೇಕಾದಂತಹ ಒಂದು ಮೆಡಿಸಿನ್ಗಳನ್ನು ತೆಗೆದುಕೊಂಡು ಇಲ್ಲಿ ಬರ್ತಾ ಇರುವಂಥದ್ದನ್ನು ನಾವೀಗ ನಿಮಗೆ ತೋರಿಸ್ತಾ ಇದ್ದೀವಿ. ಇಲ್ಲಿ SDMನ ಇನ್ನೊಂದು ಕ್ಯಾಂಪ್ ಇದು. ಈ ಕ್ಯಾಂಪ್ನಲ್ಲಿ ಇಲ್ಲಿಯೂ ಅಷ್ಟೇ ಸೇಮ್ ಒಂದು ಬೆಲ್ಲ ಇಟ್ಟಿದ್ದಾರೆ. ಆನಂತರ ಇಲ್ಲಿ ವ್ಯವಸ್ಥೆಗಳನ್ನೆಲ್ಲ ಮಾಡಿದ್ದಾರೆ. ಹೇಗೆ ವ್ಯವಸ್ಥೆಗಳನ್ನು ಮಾಡಿದ್ದಾರೆ ಅನ್ನುವಂಥದ್ದನ್ನು ಕೇಳಬೇಕು. ಸರ್, ಈಗ ಏನೆಲ್ಲ ವ್ಯವಸ್ಥೆಗಳಿದ್ದಾವೆ ಇಲ್ಲಿ?
ಹಾಂ ಸರ್, ಇಲ್ಲಿ ಎಲ್ಲ ಮಾತ್ರೆ ಮತ್ತು ಎಲ್ಲ ಆಯಿಂಟ್ಮೆಂಟು ಮತ್ತು ORS ಮತ್ತು ಇದು ನೋವಿನ ಎಣ್ಣೆ, ಆಮೇಲೆ ಗ್ಯಾಸ್ಟ್ರಿಕ್ ಮಾತ್ರೆ, ಗ್ಯಾಸ್ಟ್ರಿಕ್ ಸಿರಪ್ಪು ಎಲ್ಲ ಉಂಟು. ಮತ್ತು ಭೇದಿ ಮಾತ್ರೆ, ಮತ್ತು ಏನಾದರೂ ವಾಂತಿ ಮಾತ್ರೆ ಎಲ್ಲ ಉಂಟು. ಸುಮಾರು ಇಲ್ಲಿ ನಾವು ಸುಮಾರು ಒಂದು, ನಾನು ಬೆಂಗಳೂರಿಂದ ಬರ್ತೀನಿ, ಒಂದು 5 ಜನ ಡಾಕ್ಟ್ರುಗಳು ನಾವು ಬೆಂಗಳೂರಿಂದ ಬರ್ತೀವಿ. ನನ್ನ ಹೆಸರು ಡಾಕ್ಟರ್ ಮಂಜುನಾಥ್ ಅಂತ, ಡಾಕ್ಟರ್ ಪಂಚಾಕ್ಷರಿ ಅಂತ ಬರ್ತಾರೆ ಇನ್ನೊಬ್ಬರು. ಆಮೇಲೆ ಜೊತೆಗೆ ನಮ್ಮ ಇಲ್ಲಿ ನಾವು ಇಲ್ಲಿ 12 13ನೇ ವರ್ಷ ಇವಾಗ ನಾವು ಮಾಡ್ತಾ ಇರೋದು. ಲಾಸ್ಟ್ ಇಯರು 24,000 ಪೇಷಂಟ್ಸ್ ನೋಡಿದ್ದೀವಿ. ಸೊ ಅದೇ ಥರನೇ ಈ ಸರಿ ತುಂಬ ಕ್ರೌಡ್ ಆಗಿದೆ. ಇಲ್ಲೆಲ್ಲ ನಮ್ಮ dharmasthala ಮಂಜುನಾಥ ಆಸ್ಪತ್ರೆಯವರು ತಮ್ಮ ಸ್ಟಾಫನ್ನ ಅವ್ರು ಹಾಕಿದ್ದಾರೆ. ತುಂಬ ಅವರೆಲ್ಲ ಇವರೆಲ್ಲ ಸ್ಟಾಫು ಅವರೇ. ತುಂಬ ಅವಶ್ಯಕತೆ ಇತ್ತು, ಇದು ಮಾಡ್ತಾಯಿದ್ದೀವಿ. ಧನ್ಯವಾದಗಳು.
ಎಸ್, ನೋಡಿ ಇಲ್ಲಿ ನಿರಂತರವಾಗಿ ಸೇವಾ ಕಾರ್ಯ ಆಗ್ತಾ ಇದೆ, ಆರೋಗ್ಯ ಸೇವೆ. ನೋಡಿ ಇಲ್ಲೆಲ್ಲ ಬಂದವರಿಗೆಲ್ಲರಿಗೂ ಕೂಡ ಇಲ್ಲಿಯೂ ಕೂಡ ಅವರಿಗೆ ಒಂದು ಸ್ಪ್ರೇ, ನೋವಿನ ಒಂದು ನೋವು ಮಾಯ ಆಗುವಂಥ, ನೋವು ಶಮನ ಆಗುವಂಥ ಸ್ಪ್ರೇ ಮಾಡಿಸ್ತಾ ಇದ್ದಾರೆ. ನೋಡಿ, ನಿರಂತರವಾಗಿ ಈ ಸೇವೆಯಲ್ಲಿ ಎಲ್ಲರೂ ಕೂಡ ನಿರತರಾಗಿರುವಂಥದ್ದನ್ನು ನಾವೀಗ ನಿಮಗೆ ತೋರಿಸ್ತೇವೆ. ಹೀಗೆ 5 ಕಡೆ ಇದೇ ರೀತಿಯಂಥ ಆರೋಗ್ಯ ಸೇವೆಯನ್ನು SDM hospital Ujire ಕಡೆಯಿಂದ ಮಾಡಲಾಗ್ತಾ ಇದೆ. ನಿಶಾನ್ ಬಗ್ಗೆರ ಜೊತೆಗೆ damodardondole, Suddi News, Mundaje.